ಒಂದು ಜಾಗದಲ್ಲಿ ರಿಷಿ ಮತ್ತೆ ಆರಿ ನಿಂತು ಮಾತಾಡ್ತಾ ಇದ್ದಾರೆ. ರಿಷಿ ತನ್ನ ಮೊಬೈಲ್ನಲ್ಲಿ ರೋಶಿಣಿಯ ಫೋಟೋನ ತೋರಿಸ್ದ. ಅದನ್ನ ಆರಿ ನೋಡ್ದ. ಅವತ್ತೇ ರೋಶಿಣಿ ಮೊದಲು ಬೆಂಗಳೂರಿಗೆ ಬಂದ್ಲು. ಆವತ್ತೇ ರೋಶಿಣಿ ಮೊದಲು ಬೆಂಗಳೂರಿಗೆ ಬಂದ್ಲು ಅನ್ನೋ ವಿಷಯ ಆಗ್ಲಿ, ಆವತ್ತೇ ರೋಹನ್ ಅಮರ್ ರೋಶಿಣಿನ ಇಟ್ಕೊಂಡು ಬಿಸ್ನೆಸ್ ಮಾಡೋಣ ಅಂತ ಅವಳ ಫೋಟೋನ ಗ್ರೂಪ್ನಲ್ಲಿ ಹಾಕಿದ್ದ ಅನ್ನೋದಾಗ್ಲಿ, ಇದ್ಯಾವುದೂ ಗೊತ್ತಿರಲಿಲ್ಲ. ಆದ್ರೆ ಆರಿಗೆ ಗ್ರೂಪ್ನಲ್ಲಿ ಫೋಟೋ ನೋಡಿದ ಮೊದಲ ಸೆಕೆಂಡ್ನಲ್ಲೇ ಅವಳು ಬಹಳ ಇಷ್ಟ ಆದ್ಲು. ಅದಕ್ಕೆ ಅವನು ಯಾರಿವಳು ಅಂತ ಕೇಳ್ದ. ರಿಷಿ, ಇವಳೆ ನಿನ್ನ first girlfriend for your treatment ಅಂದ. ಅದಕ್ಕೆ ಆರಿ, ಈ ಥರ ತಪ್ಪಾದ ಕೆಲಸ ಮಾಡೋ ಹುಡುಗಿ ನನಗೆ ಬೇಡ ಅಂತ ಕಿರ್ಚಿ ಹೇಳ್ದ. ರಿಷಿ ಅವನನ್ನ ಸಮಾಧಾನ ಮಾಡಿ, ಇಲ್ಲಿ ನೋಡೋ, ಕುಡಿಯೋ ಚಟ ಇಲ್ದಿರೋ ನಿನಗೆ ಔಷಧಿನೇ ಸಾರಾಯಿ ಅಂತ ಒಬ್ಬ ಹೇಳ್ತಿದ್ದಾನೆ ಅಂದ್ರೆ ಅವನು ಎಂಥವನೇ ಆಗಿದ್ರು ತನ್ನನ್ನ ಗುಣಪಡಿಸ್ಕೊಳ್ಳೋಕೆ ಆ ಸಾರಾಯಿನ ಕುಡ್ದೇ ಕುಡಿತಾನೆ, ಇದು ಪ್ರಪಂಚದ ನಿಯಮ ಅಂದ. ಅದಕ್ಕೆ ಆರಿ, ಇವಾಗ ಅದಕ್ಕೇನ್ ಮಾಡಬೇಕು ಅಂತ ಕೇಳ್ದ. ಅದಕ್ಕೆ ರಿಷಿ, ಅದೇ ರೀತಿ ಈ ವಿಷಯನೂ ಕನ್ಸಿಡರ್ ಮಾಡು ಅಂತ ಹೇಳ್ತಿದ್ದೀನಿ ಅಂದ. ಹೀಗೆ ಇಬ್ರ ನಡುವೆ ಮಾತುಕತೆ ನಡೀತಿತ್ತು. ಕೊನೆಗೆ ರಿಷಿ ಹೇಳಿದ್ದೇನೆಂದ್ರೆ, ನನಗೆ ನಿನ್ನ ಆರೋಗ್ಯ ಮುಖ್ಯ, ನಿನ್ನ ಶತ್ರುಗಳು ನಿನ್ನ ಪ್ರಾಣ ತೆಗೆಯೋಕೆ ಏನ್ ಪ್ಲಾನ್ ಮಾಡಿದ್ದಾರೆ ಅಂತ ಆ ಡಾಕ್ಟರ್ ಹೇಳ್ದಾಗಿಂದ ನನಗೆ ರಾತ್ರಿಯಲ್ಲಿ ನಿದ್ರೆ ಬರ್ತಾ ಇಲ್ಲ ಗೊತ್ತೇನೋ ಅಂದ. ಅದಕ್ಕೆ ಆರಿ, ಸರಿ ಕಣೋ, ನೀನ್ ಹೇಳೋದೆಲ್ಲ ಕರೆಕ್ಟ್, ಆದ್ರೆ ಅದಕ್ಕೋಸ್ಕರ ನನ್ನನ್ನ ತಪ್ಪು ಕೆಲಸ ಮಾಡು ಅಂತ ಹೇಳ್ತಾ ಇದೀಯಾ, ಅದು ಕರೆಕ್ಟಾ ಅಂದ. ಅದಕ್ಕೆ ಇವನು, ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಕಣೋ, ಸೊ ನಿನಗೆ ಆ ಹಾರ್ಮೋನ್ ಅಲರ್ಜಿ ಕಾಯಿಲೆ ಬಂದಿರೋದಕ್ಕೆ ಅದರ ಸೈಡ್ ಎಫೆಕ್ಟ್ಸ್ನ ನೀನು ಬೀಟ್ ಮಾಡಲೇಬೇಕು. ಅದು ಕಾಮದ ಭಾವನೆಗಳನ್ನು ಹೆಚ್ಚು ಮಾಡುತ್ತೆ ಅಂದರೆ ಅದನ್ನು ತಡೆಯೋಕೆ ನಾವು ಪ್ರಯತ್ನ ಮಾಡಬೇಕಲ್ವಾ, ಅದರಲ್ಲಿ ತಪ್ಪೇನಿದೆ? ನಿನಗೆ ಒಬ್ಬ ಕೆಟ್ಟದ್ದು ಮಾಡ್ದ ಅಂದರೆ ಅದನ್ನು ಸರಿ ಮಾಡೋಕೆ ನೀನು ಒಂದು ಕೆಟ್ಟ ಕೆಲಸ ಮಾಡಲೇಬೇಕು, ಅದರಲ್ಲಿ ಯಾವ ತಪ್ಪು ಇಲ್ಲ ಕಣೋ, ನಿನ್ನನ್ನು ನೀನು ಕಾಪಾಡ್ಕೋಬೇಕಲ್ವಾ ಅಂದ. ಅದಕ್ಕೆ ಆರಿ ಕೋಪದಿಂದ, ಏನೋ ಮಾಡೋ ಹೋಗೋ, ನಿನಗಿಷ್ಟ ಬಂದಾಗ ಮಾಡು ಅಂತ ಕಿರ್ಚಿ ಹೇಳಿ ಆಚೆ ಹೋದ. ನಂತರ ರಿಷಿ ರೋಹನ್ ಇರೋ ಅಪಾರ್ಟ್ಮೆಂಟ್ಸ್ನಲ್ಲಿ ಯಾರನ್ನೋ ಭೇಟಿಯಾಗೋಕ್ಕೆ ಹೋಗಿದ್ದಾಗ ಅಲ್ಲಿ ರೋಹನ್ ಕಾರ್ನಿಂದ ಇಳೀತಾ ಇದ್ದ ರೋಶಿನಿಯನ್ನ ನೋಡಿ ಅವಳನ್ನ ಕಿಡ್ನಾಪ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದು ರೋಹನ್ ಗೊತ್ತಿಲ್ಲ. ಹೊರಗೆ ಹೋಗಿ ಪೂರ್ತಿ ಕುಡಿದು ಅದೇ ಮತ್ನಲ್ಲಿ ಮೊದಮೊದಲು ರೋಶಿನಿನ ಬಲಾತ್ಕಾರ ಮಾಡೋದಕ್ಕೆ ಒಳಗಾಗಿದ್ದ. ಬಂಗ್ಲೆಗೆ ಬರುವಾಗ ಮಳೆ ಬಂತು. ಅದರಲ್ಲಿ ನೆನೆದ. ಮತ್ತಿನಲ್ಲಿ ಇದ್ದಿದ್ರಿಂದ ಅವನಿಗೆ ಮಳೆ ಬಂದಿರೋ ವಿಷಯ ಗೊತ್ತಾಗ್ಲಿಲ್ಲ. ತಕ್ಷಣ ಓಡ್ ಹೋಗಿ ಬಂಗ್ಲೆ ಒಳಗೆ ಬಂದ. ಪಕ್ಕದ ರೂಮ್ನಲ್ಲಿ ಮಲಗಿದ್ದ ರೋಶಿನಿನ ಗಮನಿಸ್ಲಿಲ್ಲ. ನೇರವಾಗಿ ಅದ್ರ ಪಕ್ಕದ ರೂಮಿಗೆ ಬಂದು ಆ ಉರಿ ಹೋಗೋವರೆಗೂ ಕಿರ್ಚ್ದ.
ಮತ್ತು ಬರೋ ಸ್ಪ್ರೇ ಹಾಕಿ ರಿಷಿ ಹೇಳಿ ಕಳಿಸಿದ್ದ ಕಿಡ್ನಾಪರ್ಸ್ ರೋಶಿನಿಯನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದು ಮಲಗಿಸಿದ್ದ ಜಾಗ ಇವನಿದ್ದ ಪಕ್ಕದ ರೂಮೆ ಅನ್ನೋದು ಇವನು ಗೊತ್ತಿಲ್ಲ. ರೋಶಿನಿ ಪ್ರಜ್ಞೆ ಇಲ್ದಿರೋ ಸ್ಥಿತಿಯಲ್ಲಿ ಇದ್ದಿದ್ರಿಂದ ಇವನು ಪಕ್ಕದ ರೂಮ್ನಲ್ಲಿ ಕಿರ್ಚಾಡಿದ್ದು ಅವಳು ಕೇಳಿಸಿಲ್ಲ. ಅವಳು ಪ್ರಜ್ಞೆ ಇಲ್ಲದೆ ಇರೋದು, ಇವನು ಕುಡಿದ ಮತ್ತಿನಲ್ಲಿ ಇರೋದು, ಹೇಗಾದ್ರೂ ಇವನು ಅವಳ ಹತ್ರ ಹೋಗ್ತಾನೆ ಅನ್ನೋದನ್ನ ರಿಷಿ ಊಹಿಸಿದ್ದ. ಅದು ಆಯ್ತು. ದೇಹ ಪೂರ್ತಿ ಉರಿ ಇದ್ದಿದ್ರಿಂದ ಕಿರ್ಚಿ ಆರ್ಭಟ ಮಾಡಿ ಮುಗಿಸಿ ಕೊನೆಗೆ ಸ್ವಲ್ಪ ಸಮಾಧಾನ ಮಾಡಿಕೊಂಡ. ಆದರೆ ಕುಡಿದ ಮತ್ತು ಮಾತ್ರ ಇಳಿದಿರಲಿಲ್ಲ. ಅದೇ ಸ್ಥಿತಿಯಲ್ಲಿ ಪಕ್ಕದ ರೂಮ್ಗೆ ಬಂದು ರೋಶಿನಿಯ ಪಕ್ಕದಲ್ಲಿ ಮಲಗಿ ಅವನಿಗಿದ್ದ ಹಾರ್ಮೋನ್ ಅಲರ್ಜಿ ಕಾಯಿಲೆಯ ಮೆಡಿಸಿನ್ ಅದರ ಸೈಡ್ ಎಫೆಕ್ಟ್ನಿಂದ ಕಾಮದ ಭಾವನೆಗಳ ಪ್ರಚೋದನೆಗೆ ಒಳಗಾಗಿದ್ರಿಂದ ಅವನು ರೋಶಿನಿಯನ್ನ ಮುಟ್ಟಿ ಕೆಡಿಸ್ಬಿಟ್ಟ. ತಕ್ಷಣ ಅವಳು ವರ್ಜಿನ್ ಅನ್ನೋದು ಗೊತ್ತಾದ ಮೇಲೆ ರಿಷಿಯನ್ನ ಕೂಗಿ ಪೂರ್ತಿ ಬೈದು ಕಿರ್ಚಾಡೋಕ್ ಶುರು ಮಾಡ್ದ. ನೀನು ಇವಳು ದುಡ್ಗೋಸ್ಕರ ಮಂಚಕ್ಕೆ ಬರೋಳು ಅಂತ ಹೇಳ್ದೆ, ಆದ್ರೆ ಇವಳು ದುಡ್ಗೋಸ್ಕರ ಮಲ್ಗೋಕ್ ಬಂದಿರೋಳಲ್ಲ ಅಂತ ಕಿರ್ಚ್ದ. ಅದಕ್ಕೆ ರಿಷಿ, ಆದ್ರೆ ನನಗೆ ಇವಳು ಫೋಟೋ ಬಂದಿದ್ದು ದುಡ್ಗೋಸ್ಕರ ಹುಡುಗಿರ್ನ ಸಪ್ಲೈ ಮಾಡೋ ಗ್ರೂಪ್ನಲ್ಲಿ ಅಂದ. ತಕ್ಷಣ ಮತ್ತೆ ಇವನು ಕಿರ್ಚ್ತಾ, ಸುಳ್ಳು ಹೇಳ್ಬೇಡ, ಇವಳನ್ನ ನೀನು ಕಿಡ್ನಾಪ್ ಮಾಡಿ ಕರೆಸಿರೋದು ಅಂದ. ಅದಕ್ಕೆ ರಿಷಿ, ಹೇಳ್ಬಿಟ್ರಾ ಅಂತ ಕೇಳ್ದ. ಅವನು ಹಾ ಅಂದ. ಆಗ ರಿಷಿ, ಇಲ್ನೋಡು, ನಿನ್ನ ಹತ್ರ ಇವಳು ಫೋಟೋ ತೋರಿಸಿದಾಗ ನಿನ್ ಕಣ್ಣಲ್ಲಿ ಸಂತೋಷ ಖುಷಿ ನೋಡ್ದೆ. ಆವಾಗ್ಲೇ ನಿನ್ಗೆ ಈ ಹುಡುಗಿ ಇಷ್ಟ ಆಗಿದ್ದಾಳೆ ಅನ್ನೋದು ಗೊತ್ತಾಯ್ತು. ಓಕೆ, ಆ ಗ್ರೂಪ್ನಲ್ಲಿ ಮಾತಾಡೋಣ ಅನ್ನೋ ಟೈಮ್ನಲ್ಲಿ ನನ್ನ ಫ್ರೆಂಡ್ ಮನೆಗೆ ಹೋಗಿ ಆಚೆ ಬರ್ತಿದ್ದೆ. ಅದೇ ಟೈಮ್ನಲ್ಲಿ ಅವಳು ಒಂದು ಪಾರ್ಟಿ ಜೊತೆ ಕಾರ್ನಿಂದ ಇಳಿದಿದ್ದನ್ನ ನೋಡಿದೆ. ಇವಳಾದ್ರೆ ಪಕ್ಕ ನೀನು ಮುಟ್ಟೆ ಮುಟ್ತೀಯ, ಅದು ನಿನ್ನ ಟ್ರೀಟ್ಮೆಂಟ್ಗೆ ಹೆಲ್ಪ್ ಆಗುತ್ತೆ, ನೀನು ಆದಷ್ಟು ಬೇಗ ಗುಣ ಆಗ್ತೀಯಾ ಅಂತ ಅಂದ್ಕೊಂಡು ಆ ಅಪಾರ್ಟ್ಮೆಂಟ್ ಹತ್ರ ನಮ್ಮ ಹುಡುಗರನ್ನ ವೇಟ್ ಮಾಡೋಕೆ ಹೇಳಿ ಇವಳು ಆಚೆ ಬಂದ ತಕ್ಷಣ ಕಿಡ್ನ್ಯಾಪ್ ಮಾಡಿಸಿ ಕರ್ಕೊಂಡು ಬಂದು ನಿನ್ನ ರೂಮ್ನಲ್ಲಿ ಮಲಗಿಸ್ದೆ ಅಂತ ಹೇಳ್ದ. ಅದಕ್ಕವನು, ನೀನ್ ಏನೇ ಹೇಳಿದ್ರು ನಾನು ಒಪ್ಕೊಳ್ಳೋದಿಲ್ಲ, ಇವಳು ದುಡ್ಗೋಸ್ಕರ ಮಲ್ಗೊಳ್ಳಲ್ಲ ಅಂತ ನನ್ನ ಮನ್ಸು ಹೇಳ್ತಾ ಇದೆ. ನಾಳೆ ಅವಳು ಎಚ್ಚರ ಆದ್ಮೇಲೆ ನಾನು ಆ ಥರದ ಹುಡುಗಿ ಅಲ್ಲ, ನನಗೆ ಯಾಕೆ ಈ ರೀತಿ ಅನ್ಯಾಯ ಮಾಡ್ಬಿಟ್ರಿ ಅಂತ ಕೇಳಿದ್ರೆ ಏನು ಉತ್ತರ ಕೊಡೋದು ಅಂತ ರಿಷಿನ ಕೇಳ್ದ. ತಕ್ಷಣ ರಿಷಿ ತಲೆ ಬಗ್ಗಿಸ್ಕೊಂಡು ನಿಂತ. ಮತ್ತೆ ರಿಷಿ ಸಮಾಧಾನದಿಂದ, ನೀನು ಈ ವಿಷಯನ ಯಾಕೆಷ್ಟು ಸೀರಿಯಸ್ ಆಗಿ ತಗೋತಾ ಇದ್ಯಾ? ನನ್ಗೆ ಅರ್ಥ ಆಗ್ತಾ ಇಲ್ಲ ಕಣೋ. ಅವಳು ಯಾರು ಅಂತ ನಿನಗೆ ಗೊತ್ತಿಲ್ಲ, ನೀನ್ಯಾರು ಅಂತ ಅವಳಿಗೆ ಗೊತ್ತಿಲ್ಲ, ಅವಳು ಇನ್ನೂ ಎಚ್ಚರ ಆಗಿಲ್ಲ. ನಾನು ಅವಳನ್ನ ಎತ್ಕೊಂಡು ಹೋಗಿ ಎಲ್ಲಾದ್ರೂ ಬಸ್ ಸ್ಟ್ಯಾಂಡ್ ಹತ್ರ ಮಲಗಿಸ್ ಬರ್ತೀನಿ ಅಂದ. ಅದಕ್ಕೆ ಆರಿ, ಲೇಯ್ ಅವಳು ಮನುಷ್ಯ ಕಣೋ ಅಂತ ಹೇಳ್ದ. ತಕ್ಷಣ ರಿಷಿ, ಗೊತ್ತಾಯ್ತು, ತಪ್ಪಾಗಿದೆ, ಇನ್ಮೇಲೆ ಹೀಗೆ ಆಗದೆ ಇರೋ ಹಾಗೆ ನೋಡ್ಕೋತೀನಿ ಅಂದ. ಅದಕ್ಕೆ ಆರಿ, ಮನುಷ್ಯ ಏನೋ ನೀನು, ಏನೋ ಮಾತಾಡ್ತಾ ಇದ್ಯಾ ಅಂದ. ಆಗ ರಿಷಿ, ಯಾಕೋ ಈ ಥರ ಟೆನ್ಷನ್ ಮಾಡ್ಕೊಳ್ತಿದ್ಯಾ? ಅದಕ್ಕವನು, ಮತ್ತೇನೋ, 20 ವರ್ಷ ಸಾಕಿ ಬೆಳೆಸಿದ ಹುಡುಗಿ ಯಾವುದೋ ಕಾರಣಕ್ಕೆ ಹೊರಗೆ ಬಂದಿದ್ದಾಳೆ, ಯಾವನೊಬ್ಬ ಟ್ರೀಟ್ಮೆಂಟ್ಗೋಸ್ಕರ ಕಿಡ್ನಾಪ್ ಮಾಡಿ ಬಸ್ ಸ್ಟ್ಯಾಂಡ್ ಹತ್ರ ಮಲಗಿಸ್ ಹೋಗ್ತೀರಾ ಅಲ್ವೇನೋ ಅಂದ. ರಿಷಿ ತಕ್ಷಣ ಶಾಕ್ ಆಗಿ ಅವನನ್ನು ನೋಡಿ, ಅವರಪ್ಪ ಅಮ್ಮ ಕೂಡ ಈ ಥರ ಕೇಳಲ್ಲ ಕಣೋ ಅಂದ. ಅದಕ್ಕೆ ಆರಿ, ಅವರೇನೋ ಕೇಳೋದು, ನಾನು ಕೇಳ್ತೀನಿ, ನಮ್ಮನೆ ಹುಡುಗಿ ಆಗಿದ್ರೆ ಬಿಡ್ತಿದ್ವಾ? ಏನು ನಿಮ್ಮನೆ ಹುಡುಗಿ ಆಗಿದ್ರೆ ಕೇಳ್ತಿರ್ಲಿಲ್ವಾ? ಆ ತಕ್ಷಣ ರಿಷಿ ಅವನನ್ನೇ ನೋಡ್ತಾ, ಈ ಹುಡುಗಿ ಯಾರು ಅಂತ ನಿನಗೆ ಗೊತ್ತಾ ಅಂತ ಕೇಳ್ದ. ಅದಕ್ಕೆ ಆರಿ, ಗೊತ್ತಿಲ್ಲ, ಅವಳ ಹೆಸರು ಕೂಡ ಗೊತ್ತಿಲ್ಲ. ಆಗ ರಿಷಿ, ಯಾರೋ ಗೊತ್ತಿಲ್ದಿರೋ ಹುಡುಗಿಗೋಸ್ಕರ ಇಷ್ಟು ವರ್ಷ ಪರಿಚಯ ಇರೋ ಫ್ರೆಂಡ್ನ ಹೀಗೆ ಬೈತಾ ಇದೆಯಲ್ಲ, ಸರಿನಾ ಅಂತ ಕೇಳ್ದ. ಅದಕ್ಕೆ ಆರಿ, ಯಾಕಂದ್ರೆ ಅವಳು ನನಗಿಷ್ಟ ಆಗಿದ್ದಾಳೆ ಅಂದ. ತಕ್ಷಣ ರಿಷಿ ಶಾಕ್ ಆಗಿ ಇವನನ್ನೇ ನೋಡ್ದ. ಮತ್ತೆ ಅವನು, ಇಲ್ನೋಡು, ಇನ್ಮೇಲೆ ಈ ವಿಷಯದಲ್ಲಿ ನೀನ್ ತಲೆ ಹಾಕ್ಬೇಡ, ನಾನೇ ಹ್ಯಾಂಡಲ್ ಮಾಡ್ಕೋತೀನಿ. ಏನು ಹೇಳಬೇಕೋ ಏನು ಮಾಡಬೇಕು ಇದೆಲ್ಲ ನಾನೇ ನೋಡ್ಕೋತೀನಿ. ನಾನಾಗ್ ನಾನೇ ಹೇಳೋವರೆಗೂ ನೀನು ಈ ವಿಷಯದ ಬಗ್ಗೆ ನನ್ನ ಜೊತೆ ಏನೂ ಡಿಸ್ಕಸ್ ಮಾಡಬೇಡ. Just leave me alone, ಅರ್ಥ ಆಯ್ತಾ ಅಂತ ಕೋಪದಿಂದ ಹೇಳ್ದ. ಅದಕ್ಕೆ ರಿಷಿ ಓಕೆ ಸರಿ ಅಂದ. ಆಗ ಆರಿ, ಹೋಗಿಲ್ಲಿಂದ ಅಂದ. ರಿಷಿ ಹೊರಟು ಹೋದ. ಆರಿ ಟೆನ್ಷನಲ್ಲಿ ನಿಂತ್ಕೊಂಡ. ಆಗ ರಿಷಿ ಕಣ್ಬಿಟ್ಟು ಪಕ್ಕಕ್ಕೆ ತಿರುಗಿ ನೋಡ್ದ. ರೋಶಿಣಿ ನಿದ್ರೆ ಮಾಡ್ತಿದ್ದಾಳೆ. ವಾಚ್ ನೋಡ್ದ, ಟೈಮ್ 3:40 ಆಗಿದೆ. ನಿದ್ದೆ ಮಾಡ್ತಿದ್ದ ರೋಶಿಣಿಯನ್ನ ಮೆಲ್ಲನೆ ತಬ್ಕೊಂಡು ಅವಳ ಕೆನ್ನೆ ಮೇಲೆ ಮುತ್ತಿಟ್ಟ. ಅವಳು ಕೂಡ ಮುತ್ತನ್ನ ಆಸ್ವಾದಿಸಿ ಅವನನ್ನ ತಬ್ಕೊಂಡ್ಲು. ಅವಳ ಮೈ ಬಿಸಿ ಇವನಿಗೆ ತುಂಬಾ ಇಷ್ಟ ಆಯ್ತು. ಇವನ್ ಮೈ ಬಿಸಿ ಕೂಡ ಅವಳಿಗೆ ತುಂಬಾ ಇಷ್ಟ ಆಯ್ತು. ಇಬ್ರು ಗಟ್ಟಿಯಾಗಿ ತಪ್ಕೊಂಡು ಮಲ್ಕೊಂಡ್ರು. ರೋಶಿಣಿಯನ್ನ ಪ್ರೀತಿಸ್ತಾ ಇರೋ ಆರಿನ ರೋಶಿಣಿ ಕೂಡ ಪ್ರೀತಿಸ್ತಾಳ? ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.